ಕನ್ನಡದ ಗೋವಿನ ಹಾಡನ್ನು ಕೇಳಿದ ಮುಗ್ಧ ಬಾಲಕನೊಬ್ಬ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ವಿಡಿಯೋವೊಂದು ಜಾಲತಾಣದಲ್ಲಿ ವೈರಲ್ ಆಗಿದೆ. ನೆಟ್ಟಿಗರು ಬಾಲಕನ ಮುಗ್ಧತನಕ್ಕೆ ಮನಸೋತಿದ್ದಾರೆ. ಕೊಟ್ಟ ಮಾತನ್ನು ತಪ್ಪಲಾರದೆ ತನ್ನ ಮಗುವನ್ನು ಬಿಟ್ಟು ಬಂದ ಪುಣ್ಯಕೋಟಿ ಎಂಬ ಹಸು ವ್ಯಾಘ್ರನಿಗೆ ಬಲಿಯಾಗಲು ಸಿದ್ಧವಾಗುವುದೇ ಪುಣ್ಯಕೋಟಿಯ ಕಥೆ. ಕಾಲ್ಪನಿಕವೋ ನೈಜವೋ, ಒಟ್ಟಿನಲ್ಲಿ ಗೋವಿನ ಹಾಡು ಶತಮಾನಗಳಿಂದಲೂ ಜನರ ಮನಸ್ಸಿನಲ್ಲಿ ಬೇರೂರಿ ನಿಂತಿದೆ. ಕಥೆಯಲ್ಲಿ ಮುಗ್ಧ ಹಾಗೂ ಪ್ರಾಮಾಣಿಕ ಗೋವಿನ ನಡೆ ನಿಜಕ್ಕೂ ಕಣ್ಣೀರು ತರಿಸುತ್ತದೆ. ಈ ಹಾಡಿನ ಸಾಹಿತ್ಯವು ಅನಾದಿ ಕಾಲದಿಂದಲೂ ಕನ್ನಡಿಗರ ಎದೆಯಾಳದಲ್ಲಿ ಬೇರೂರಿದೆ. ಮನೆಯೊಂದರಲ್ಲಿ ಗೋವಿನ ಹಾಡನ್ನು ಕೇಳುತ್ತಿದ್ದಾರೆ. ಇದೇ ಸಂದರ್ಭ ಅಲ್ಲೇ ನಿಂತಿದ್ದ ಬಾಲಕ ಟಿವಿಯಲ್ಲಿ ಗೋವಿನ ದೃಶ್ಯಗಳನ್ನು ನೋಡುತ್ತಲೇ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾನೆ. ಮುಗ್ಧತೆಗೆ ಸಾಕ್ಷಿಯಾದ ಈ ವಿಡಿಯೋ ನೆಟ್ಟಿಗರ ಗಮನ ಸೆಳೆಯುತ್ತಿದೆ. ಮಕ್ಕಳು ಸಣ್ಣ ಸಣ್ಣ ವಿಚಾರಗಳನ್ನು ಮನಸ್ಸಿಗೆ ತೆಗೆದುಕೊಳ್ತಾರೆ. ಕಥೆಯ ಪಾತ್ರವನ್ನು ನಿಜವೆಂದು ಭಾವಿಸ್ತಾರೆ. ಈ ಬಾಲಕನು ಪುಣ್ಯಕೋಟಿ ಮಾಡಿದ ತ್ಯಾಗವನ್ನು ನೆನೆದು ಕಣ್ಣೀರಿಡುತ್ತಿದ್ದಾನೆ. ಕೋಸ್ಟಲ್ ಬೀಟ್ಸ್ ಹೆಸರಿನ ಫೇಸ್ಬುಕ್ ಖಾತೆಯಲ್ಲಿ ಈ ವಿಡಿಯೋವನ್ನು ಹಂಚಿಕೊಳ್ಳಲಾಗಿದೆ. ಮಕ್ಕಳ ಈ ರೀತಿಯ ಮುಗ್ಧತೆ ಎಲ್ಲಾ ಕಾಲದಲ್ಲೂ ಸುಂದರ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಇವತ್ತಿಗೂ ಪುಣ್ಯಕೋಟಿ ಹಾಡು ಕೇಳುವಾಗ ದುಃಖವಾಗುತ್ತದೆ ಎಂದಿದ್ದಾರೆ. Chittara news, Madikeri.
ಅಲ್ಲ ವೀಡಿಯೋ.